ಒಂದು, karnataka ದಲ್ಲಿ ಈ ಜಾತಿ ಸಮೀಕ್ಷೆ ಹೆಸರಲ್ಲಿ siddaramaiah ನವರು ಹಿಂದುಳಿದ ವರ್ಗದವರ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಮಾಡಿದರು. ಹತ್ತು ವರ್ಷಗಳ ಕಾಲ ಹಿಂದುಳಿದ ವರ್ಗದವರಿಗೆ ಏನೋ ಮೂಗಿಗೆ ತುಪ್ಪವನ್ನ ಹಚ್ಚುತ್ತಾ ನಾನು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತೀನಿ ಅಂತೇಳಿ ಬಹುಶಃ ಹಿಂದುಳಿದ ವರ್ಗದವರಿಗೆ ಇಷ್ಟು ಬೆನ್ನಿಗೆ ಚೂರಿ ಹಾಕಿದವರು siddaramaiah ಬಿಟ್ರೆ karnataka ದಲ್ಲಿ ಇನ್ಯಾರೂ ಇಲ್ಲ. ನೂರ ಐವತ್ತೆಂಟು ಕೋಟಿ ರೂಪಾಯಿ ದುಡ್ಡನ್ನ ನೀರಿಗೆ ಹಾಕಿದ್ರಲ್ಲ, ಈ ಹಣವನ್ನ ಯಾರು ತುಂಬೋರು siddaramaiah ನವರೇ? ತಮ್ಮ ತೆವಲಿಗೆ ತಾವು ಈ ಕಾಂತರಾಜ್ ವರದಿ ಅಂತ ಮಾಡಿ ರಾಜ್ಯದ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರಿ. ಈ ನೂರ ಐವತ್ತೆಂಟು ಕೋಟಿ ರೂಪಾಯಿ ನೀರಿಗೆ ಹಾಕಿದ್ರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ?
ಅಲ್ಲ, ಆರಂಭದಲ್ಲಿ ನೀವೇ ತಾನೇ ಅದನ್ನ ವಿರೋಧಿಸಿದ್ದು, ಮರು ಎಣಿಕೆ ಮಾಡಬೇಕು, ಮರು ಸಮೀಕ್ಷೆ ಮಾಡಬೇಕು ಅಂತ.
ನೂರಕ್ಕೆ ನೂರಕ್ಕೆ ಮರು ಸಮೀಕ್ಷೆ ಮಾಡಬೇಕು ಅಂತ ನಾವು ಹೇಳಿದ್ದು ಸತ್ಯ.
ಹಾಗಾಗಿ ಮತ್ತೆ ಆ, ಅದಕ್ಕೆ
ಏನು ಅವೈಜ್ಞಾನಿಕ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತಿನ siddaramaiah ನವರ ಹೇಳಿಕೆ.
ಹಾ ಹಾ
siddaramaiah ನವರು ಹತ್ತು ವರ್ಷಗಳ ಹಿಂದೆ ಇದು ಮಾಡಿದ್ದೀವಿ ಸಮೀಕ್ಷೆ, ಈ ಸಮೀಕ್ಷೆಗೆ ಕಿಮ್ಮತ್ತು ಬೆಲೆ ಇಲ್ಲ ಅಂತ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ. ಅದರ ಅರ್ಥ ಏನಂದ್ರೆ, ಈ ನೂರೈವತ್ತೆಂಟು ಕೋಟಿ ರೂಪಾಯಿನ congress ತನ್ನ ಖಜಾನೆಯಿಂದ ರಾಜ್ಯಕ್ಕೆ ತುಂಬಿಸ್ಕೊಟ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಇದಕ್ಕೆ ಸೀದಾ ನೂರೈವತ್ತೆಂಟು ಕೋಟಿಗೆ ಹೊಣೆಗಾರ ಯಾರಾಗ್ತಾರಪ್ಪ ಅಂದ್ರೆ ಸ್ವತಃ siddaramaiah ನವರು. ಇಷ್ಟಂತೂ ಗೊತ್ತಾಗಿದೆ, siddaramaiah ನವರ ಬಂಡವಾಳ ಇವತ್ತು ಬಯಲಾಗಿದೆ. siddaramaiah ಬರೀ ಹಿಂದುಳಿದವರ ವಿರೋಧಿ, ಹಿಂದುಳಿದವರಿಗೆ ಬಹುಶಃ ದೇವರಾಜ ಅರಸು ಆದ ನಂತರ ನಾನೇ ಅಂತ ತನ್ನನ್ನ ಬಿಂಬಿಸ್ಕೊಳ್ತಾ ಇದ್ದಂತ siddaramaiah ಇವತ್ತು ಅವರ ಬಣ್ಣ ಬಯಲಾಗಿದೆ. karnataka ದ ರಾಜ್ಯದ ಹಿಂದುಳಿದ ವರ್ಗದ ಜನರಲ್ಲಿ ನಾನು ಅರಿಕೆ ಮಾಡ್ಕೋತೇನೆ, siddaramaiah ನಂತ ಒಬ್ಬ ಡೋಂಗಿ ರಾಜಕಾರಣಿ, ಒಬ್ಬ ಭ್ರಷ್ಟ ರಾಜಕಾರಣಿ, ಒಬ್ಬ ಈ ರೀತಿಯ ಅನೀತಿ ರಾಜಕಾರಣಿ karnataka ದಲ್ಲಿ ಸಿಕ್ಕಿಲ್ಲ. ಇದರ ಗಮನ ಮಾಡಬೇಕು. ಇದು ಮೊದಲನೇದು. ನಾವು ಮರು ಸಮೀಕ್ಷೆ ಬೇಡ ಅಂತ ನಾ ಹೇಳ್ತಾ ಇಲ್ಲ. ನಮಗೆ ಈ ನೂರ ಐವತ್ತೆಂಟು ಕೋಟಿ ರೂಪಾಯಿ ಟ್ಯಾಕ್ಸ್ ಪೇಯರ್ಸ್ ಅಮೌಂಟಿನ ಬಗ್ಗೆ ಯಾರು ಅಕೌಂಟಬಿಲಿಟಿ, ಇದಕ್ಕೆ ಯಾರು ಜವಾಬ್ದಾರಿ ಇರ್ಬೇಕಲ್ಲ. ನಾನು ಮಾ ನಾನು ಏನ್ ಬೇಕಾದ್ರೆ ಖರ್ಚು ಮಾಡ್ತೀನಿ, ನೀವು ಯಾರು ಕೇಳಬೇಡಿ ಅಂದ್ರೆ ಅದಾಗ್ಲಿಕ್ಕೆ ಸಾಧ್ಯ ಇಲ್ಲ ಇದು. ಆದ್ರಿಂದ ಈ ನೂರೈವತ್ತೆಂಟು ಕೋಟಿ ರೂಪಾಯಿಯ ಹೊಣೆಗಾರಿಕೆಯನ್ನು ಅವ್ರು ಹೊರಬೇಕು, ಒಂದನೇದು. ಎರಡನೇದು, ಒಂದು ವರ್ಷಗಳ ನಂತರ ಹತ್ತತ್ರ ಹತ್ತು ತಿಂಗಳ ನಂತರ ದಸರಾದ ಲೆಕ್ಕಾಚಾರವನ್ನ ಕೊಟ್ಟಿದ್ದಾರೆ. ಹತ್ತು ತಿಂಗಳು ಯಾಕೆ ಬೇಕಾಯ್ತು ಅಂತ ಗೊತ್ತಿಲ್ಲ ಪ್ರಾಧಿಕಾರ ಆದ್ಮೇಲೆ. ಹತ್ತು ತಿಂಗಳ ನಂತರ ಯಾರು ಈ ಲೆಕ್ಕಾಚಾರವನ್ನ ಯಾರು ಮಾಡ್ತಾರೆ? ಯಾವ ಮಹಾದೇವಪ್ಪನವರು ಮಂತ್ರಿಗಳು ದಸರಾ ಮುಗ್ದಿದ್ದು ಒಂದು ತಿಂಗಳಲ್ಲಿ ನಾನು ಕೊಡ್ತೀನಿ ಅಂದ್ರಲ್ಲ, ಯಾಕೆ ಹತ್ತು ತಿಂಗಳು ತೆಗೆದುಕೊಂಡ್ರಿ? ಹತ್ತು ತಿಂಗಳು ತೆಗೆದುಕೊಂಡ ನಂತರ ಇದನ್ನ ಯಾರ ಹತ್ರ ಲೆಕ್ಕ ಇರತ್ತೆ?
ತಾವೇನ್ ಖರ್ಚು ಮಾಡಿದ್ರಿ ಅಂತ ಮುಂದಿನ ದಸರಾ ಬಂದೇ ಬಿಡ್ತು. ಮುಂದಿನ ದಸರಾಕ್ಕೂ ಮುಂಚೆ ನೀವು ಇದನ್ನು ಬಿಡುಗಡೆ ಮಾಡ್ತೀರಿ ಅಂದ್ರೆ ಈ ಒಂದು ಲೆಕ್ಕಾಚಾರದ ಒಳಗಡೆ ಏನು ಇವಾಗ ನಲವತ್ತೈದೂವರೆ ಕೋಟಿ ರೂಪಾಯಿ ಇವಾಗೇನು ಈ ಬಾರಿಯ ದಸರಾಕ್ಕೇನು ನಿಶ್ಚಯ ಆಗಿದೆ ನಲವತ್ತೊಂದು ಪಾಯಿಂಟ್ ಆರು ಎಂಟು ಕೋಟಿ ಏನಾಗಿದೆ, ಇದರ ಬಗ್ಗೆ ಮತ್ತೊಮ್ಮೆ ಚರ್ಚೆ ಮಾಡಬೇಕಾಗಿದೆ.
ನಲವತ್ತೊಂದು ಪಾಯಿಂಟ್
ಆಗದೇ ಇಲ್ಲ ನಿಮ್ಗೆ ಹೇಳ್ತೀನಿ ಕೇಳಿ ನೋಡಿ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರುವಂಥದ್ದು, ಇವರು ಜಾತಿ ಗಣತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದನ್ನ ಮೊದಲು ಏನ್ ಮಾಡಿದ್ರು ಅವರು, ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ಹೇಳಿದ ನಂತರ ಮಾಡಕ್ಕೆ ಅಂತ. ಈಗಾಗಲೇ ಮಕ್ಕಳುಗಳನ್ನ ಶಾಲೆಗೆ ಸೇರ್ಕೊಂಡಿದೆ, ಶಿಕ್ಷಕರಿಗೆ ಸಿಗೋದಿಲ್ಲ. ಇದಕ್ಕೆ ಹಣ ಒದಗಿಸೋಂತಾರೆ ಯಾರು? ಇದನ್ನ ಇಷ್ಟು ತುರ್ತಾಗಿ ತೆಗೆದುಕೊಂಡು ಮಾಡ್ಬೇಕಾಗಿರೋದೇನು? ಅವ್ರು ಏನು ಹೊರಟಿದ್ರು, ಈ ಜಾತಿಗಳ ಹೆಸರಲ್ಲಿ ರಾಜಕಾರಣವನ್ನು ಮಾಡಿ ತಮ್ಮ ಸ್ಥಾನವನ್ನ ಭದ್ರ ಮಾಡ್ಲಿಕ್ಕೋಸ್ಕರ ಯಾವಾಗ ಯಾವಾಗ ಸಿದ್ದರಾಮಯ್ಯನವ್ರಿಗೆ ಅಧಿಕಾರದ ಒಂದು ಗಂಡಾಂತರ ಬರುತ್ತೆ, ಆಗ ಅವರು ಇಲ್ಲ ಹಿಂದುಳಿದ ವರ್ಗದ ಹೆಸರು ಹೇಳ್ತಾರೆ, ಇಲ್ಲ ಅಹಿಂದ ಹೇಳ್ತಾರೆ. ಯಾವಾಗ ನೋಡಿ ನೀವು ಸಿದ್ದರಾಮಯ್ಯನವರು ಇಡೀ ರಾಜಕಾರಣ ಜೀವನ ನೋಡಿ, ಅವ್ರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವರ ಹೆಸರಲ್ಲಿ ರಾಜಕಾರಣವನ್ನ ಮಾಡಕ್ ಹೊರಟಿದ್ರು. ಇವಾಗ ಅವರ ನಿಜ ಬಣ್ಣ ಬಯಲಾಗಿದೆ.
ಅಲ್ಲ, ಈಗ ಪ್ರಬಲ ಸಮುದಾಯಗಳ ಒಂದು ಒತ್ತಡಕ್ಕೆ ಮಣಿದ್ರ ಸಿಎಂ ಅಂತ.
ಖಂಡಿತವಾಗ್ಲೂ ಅವ್ರು ಇವತ್ತು ಬೇರೆ ಸಮುದಾಯಗಳಿಗೆ, ನಾನೊಬ್ಬ ಹಿಂದುಳಿದ ವರ್ಗದವನು ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಹಿಂದುಳಿದ ವರ್ಗದವ್ರಿಗೆ ಅನ್ಯಾಯ ಮಾಡಿದವ್ರು ಯಾರಪ್ಪ ಅಂದ್ರೆ siddaramaiah. ಇವತ್ತು ಮೈಸೂರಿಂದ ಕರ್ಕೊಂಡೋಗಿದ್ರಲ್ಲ ನೀವು, ನಿಮ್ಮ ಮಾತಿಗೆ ಒಂದು ಒಂದು ತೃಣಕಾಸು ಬೆಲೆ ಸಿಗ್ಲಿಲ್ಲ. ಹೈಕಮಾಂಡು ಹೈಕಮಾಂಡು ನಿಮ್ಮನ್ನ ರಿಜೆಕ್ಟ್ ಮಾಡಿದೆ. dk shivakumar ಅವರ ಆರ್ಗ್ಯುಮೆಂಟ್ ಅನ್ನ ಇವತ್ತು ಹೈಕಮಾಂಡ್ ಸ್ವೀಕಾರ ಮಾಡಿದೆ. ಇದ್ರ ಏನ್ ದ್ಯೋತಕಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ಕುರ್ಚಿ ಬಹಳ ಹತ್ತಿರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದರ ಮುನ್ಸೂಚನೆ ಈ ಜಾತಿ ಸಮೀಕ್ಷೆಯನ್ನ ತಿರಸ್ಕಾರ ಮಾಡಿರೋದು ಅಂತ ನಾನು ಅಂತೀನಿ.